ಯಾವ ಊರು ನಿಮ್ಮದು ಯಾವ್ದು ಬೈಸ್ ಅಂದ್ರ ಮಕ್ಳಿದಾರ ನಿಮ್ಗೆ ಎಷ್ಟ್ ಜನ ಮಕ್ಕಳು ಎಲ್ಲ ಸತ್ತೋಗ್ಬಿಟ್ರಾ ಯಾರ ಮನೇಲಿ ಇದೀರಾ ಅಜ್ಜಿ ಯಾರ ಮನೇಲಿ ಇದೆಯಾ ಯಾರ ಮನೇಲಿ ಇದೀರಾ ನೀವು ಮಲ್ಕೋತೀರಾ ಎಲ್ ಮಲ್ಕೋತೀರಾ ನೀವು ಊಟ ಮಾಡಿದ್ರಾ ಊಟ ಮಾಡಿದ್ರೂ ಯಾವಾಗ ಊಟ ಮಾಡಿದ್ರಿ ಎಷ್ಟು ವಯಸ್ಸು ನಿಮ್ಗೆ ಅಜಿ ವಯಸ್ ಎಷ್ಟು ನಿಮ್ಗೆ ವಯಸ್ಸು ಎಷ್ಟು ನಿಮ್ದು ಗೊತ್ತಿಲ್ವಾ ಬರ್ತೀರಾ ನಮ್ಮ ಆಶ್ರಮಕ್ ಹೋಗೋಣ ಬರ್ತೀರಾ ನಮ್ಮ ಆಶ್ರಮಕ್ಕೆ ಹೋಗೋಣ ಆಶ್ರಮಕ್ಕೆ ಬರ್ತೀರಾ ಆಶ್ರಮಕ್ಕೆ ಬರ್ತೀರಾ ಆಶ್ರಮಕ್ಕೆ ಆಶ್ರಮಕ್ಕೆ ಮನೆ ನಮ್ಮ ಮನೆಗೆ ಹೋಗೋಣ ಬರ್ತೀರಾ ನಿಮ್ಮ ನಾನಾ ಗಂಗಣ್ಣನ ಮಗ ಗಂಗಣ್ಣನ ಮಗ ಮಗ ಗಂಗಣ್ಣ ಗೊತ್ತಿಲ್ವಾ ಗೊತ್ತಿಲ್ವಾ ಅಲ್ಲಿ ಇದ್ರ ಹತ್ರ ಮನೆ ಮನೆ ಹುಣಸರ್ದತ್ರ ಮರ್ತ್ ಬಿಟ್ಟಿದ್ಯಾಚಿ ನೀನ್ ನನ್ನ ನೀನ್ ಕಡಲೆಕಾಯಿ ಕೊಡ್ತಿದ್ದೇನೆ ನನಗೆ ಜ್ಞಾಪನ ಆಯ್ತಾ ಜ್ಞಾಪನ ಇಲ್ವಾ ಚಿಕ್ಕ ವಯಸ್ಸಲ್ಲಿ ಕಬ್ಡೆ ಕೊಡ್ತಿದ್ದೆ ಕೊಡ್ತಿದ್ದೇನೆ ನನ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹತ್ತಿ ನಾ ಮನೆಗೆ ವೆಂಕಟೇಶನಾ ಅಲ್ಲಿಗೆ ಕರ್ಕೊಂಡೋಗ್ತೀನಿ ಬನ್ನಿ ವೆಂಕಟೇಶನ ಹತ್ರ ಎಲ್ಲಿ ಯಾರದು ವೆಂಕಟೇಶ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಇಲ್ಲಿ ನೋಡ್ಬೋದು ಒಂದು ನಿರ್ಜನ ಪ್ರದೇಶ ಇದು ಇಲ್ಲಿ ಮನೆಗಳೇ ಇಲ್ಲ ಒಂದು ದೇವಸ್ಥಾನ ಇರೋದು ಇಲ್ಲಿ ಸೊ ಅಜ್ಜಿಗೆ ಇಲ್ಲಿ ಗ್ರಾಮಸ್ಥರು ಹೇಳೋ ಪ್ರಕಾರ ಸುಮಾರು ಅಜ್ಜಿಗೆ ಗ್ರಾಮಸ್ಥರು ಹೇಳೋ ಪ್ರಕಾರ ನೂರು ವರ್ಷ ಆಗಿದೆಯಂತೆ ನಿಜವಾಗ್ಲು ಇಷ್ಟು ವಯಸ್ಸು ನಾವು ಬದುಕಿರ್ತಿವೋ ಇಲ್ವೋ ಗೊತ್ತಿಲ್ಲ ನನ್ಗಂತೂ ಸತ್ಯವಾಗ್ಲು ಆದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ ಅಜ್ಜಿ ಪರಿಸ್ಥಿತಿ ಮತ್ತೆ ಯಾರಿಗೂ ಬರಬಾರ್ದು ಅಹ್ ಸಂಬಂಧಿಕರು ಇದ್ದಾರಂತೆ ಮತ್ತೆ ಮಗಳು ಇದ್ದಾಳಂತೆ ಇಲ್ಲಿ ಗ್ರಾಮಸ್ಥರು ಹೇಳೋ ಪ್ರಕಾರ ಅವ್ರ ಅಜ್ಜಿ ಹತ್ರ ಒಂದ್ ಎಕರೆ ಜಾಗ ಇತ್ತು ಆ ಜಾಗನ ನ ಬರ್ಸ್ಕೊಂಡಾದ್ಮೇಲೆ ಅದನ್ನೆಲ್ಲ ಮಾರಿ ನುಂಗಿ ನೀರ್ ಕುಡ್ದು ಇವಾಗ ಅಜ್ಜಿಗೆ ಒಂದು ಊಟ ಹಾಕಕ್ಕೂ ಹಿಂದೆ ಮುಂದೆ ನೋಡ್ತಿದ್ದಾರೆ ಅಂತ ಇಲ್ಲಿ ಇರ್ತಕ್ಕಂಥವ್ರು ಹೇಳ್ತಿದ್ದಾರೆ ಸೊ ಅಜ್ಜಿ ಇವಾಗ ನೋಡಿ ದೇವಸ್ಥಾನ ದೇವಸ್ಥಾನ ದೇವಸ್ಥಾನದ ಹತ್ರ ಈ ಮರಗಳ ಹತ್ರ ಜಾಗದಲ್ಲಿ ಯಾರಾದ್ರೂ ಊಟ ಕೊಟ್ರೆ ಇಸ್ಕೊಂಡು ತಿಂದು ಮಲಗ್ತಿದ್ದಾರೆ ಸೊ ದಯವಿಟ್ಟು ಬನ್ನಿ ಸರ್ ಪ್ಲೀಸ್ ಇವಾಗ ಬನ್ನಿ ಸರ್ ನೀವು ಬನ್ನಿ ಪ್ಲೀಸ್ ಈ ಗ್ರಾಮದ ಮುಖಸ್ಥರು ಇವರು ಆಮೇಲೆ ಇಲ್ಲಿರ್ತಕ್ಕಂಥ ಸ್ನೇಹಿತರು ಬನ್ನಿ ಸರ್ ಇವರೇ ಕಾಲ್ ಮಾಡಿ ಕರೆದಿದ್ದು சரி ஏன் சார் இவ் கதை எல்லோரு மக சட்ட ஆஹ் மகள அவரு ஆஹ் ஊர் மகளிர் அவரு இட்பே இல்ல ஆஹ் அவரு ஆஹ் ಅಜ್ಜಿಗೆ ಎಷ್ಟು ಸರ್ ಏಜ್ ಮೂರು ವರ್ಷ ಆಗೈತೆ ಯಾರು ನೋಡ್ಕೊಳ್ಳೋರು ನಾವು ಇವಾಗ ನಾನೊಂದ್ ಪ್ರಶ್ನೆ ಕೇಳ್ತೀನಿ ಈ ಜಾಗದಲ್ಲಿ ಬೆಳಗ್ಗೆ ಟೈಮ್ ಇರೋದು ಕಷ್ಟ ಆಗುತ್ತೆ ಯಾಕಂದ್ರೆ ತುಂಬಾ ನಿರ್ಜನವಾಗಿದೆ ರಾತ್ರಿ ಅಜ್ಜಿ ಹೆಂಗಿರುತ್ತೆ ಅಜ್ಜಿಗೆ ರಾತ್ರಿ ಯಾವ್ದು ಅದ್ರಂತ ಗೊತ್ತಿರುತ್ತ ಗೊತ್ತಿದ್ರೆ ಕತ್ಲ ಇದ್ರೆ ಹೋಗ್ಬೇಕು ಅಂತದೇ ಗೊತ್ತಾಗಲ್ಲ ಪಪ್ಪಾ ಗೊತ್ತಾಗಲ್ಲ ಏನು ಇಲ್ಲ ಏನ್ ಮಾಡ್ತದೆ ಎಲ್ಲಾದ್ರೂ ಮನೆ ಹೌದು ಹೌದೌದು ನಮ್ ಮನೆ ಇದ್ರೆ ಮನ್ಗೋಗ್ಬೇಕು ಅಂತದೆ ಅಜ್ಜಿಗೆ ಏನು ಇಲ್ವಲ್ಲ ಏನು ಇಲ್ಲ ಹಂಗಾಗಿ ಬೀದಿನೇ ಮನೆ ಬೀದಿನೇ ಮನೆ ಸರ್ ಇವಾಗ ನಮ್ಮ ಆಶ್ರಮ ಕರ್ಕೊಂಡು ಹೋಗ್ತಾ ಇದೀವಿ ನನಗೆ ಇವ್ರ ಬಗ್ಗೆ ಯಾವ್ದೇ ತರದ ಮಾಹಿತಿಗಳು ಗೊತ್ತಿಲ್ಲ ಸೊ ಹಂಗಾಗಿ ತುಂಬಾ ಮುಖ್ಯ ಆಗುತ್ತೆ ಅಕಸ್ಮಾತ್ ಹಂಗೇನ ಅಜ್ಜಿ ಮತ್ತೆ ಕೆಟ್ಟ ಬೇಕಾದ್ರೆ ಕಾಂಟ್ರಾಕ್ಟ್ ಆಗಲಿ ಎಲ್ಲಾ ಅನಾಥಾಶ್ರಮ ಇಲ್ಲ ಇರ್ತದೆ ಎಲ್ಲಾ ಮುಚ್ಚಿ ಪರವಾಗಿಲ್ಲ ಏನು ಇಲ್ಲ ಹಂಗಿದ್ರೆ ಏನಂತಂದ್ರೆ ಅವ್ರು ನಾವೇ ಸರ್ ಇವಾಗ ನಮ್ಗೆ ಕಾಲ್ ಮಾಡಿ ತಿಳಿಸಿದವರು ಸರ್ ನೀವು ಈ ಅಜ್ಜಿನ ಎಷ್ಟು ದಿವಸ ನೋಡ್ತಾ ಇದ್ದೀರಾ ಸೊ ನಾನು ಇವತ್ತು ಬೆಳಗ್ಗೆ ನೋಡಿದ್ದು ಆದರೆ ಎರಡು ಮೂರು ದಿವಸದಿಂದ ಇಲ್ಲೇ ಓಡಾಡ್ತೈತೆ ಅಂತ ಹೇಳಿದ್ರು ಅದರಿಂದ ಬೆಳಗ್ಗೆ ನೋಡ್ದೆ ಪಾಪ ಬಂದ್ ದೇವಸ್ಥಾನ ಹತ್ರನೇ ಪ್ರಸಾದ ಎಲ್ಲ ಇಟ್ಕೊಂಡು ಕೇಳ್ಕೊಂತಿದ್ರು ಅದರಿಂದ ನಾನ್ ನಿಮಗೆ ಫೋನ್ ಮಾಡಿದೆ ಸರ್ ಥ್ಯಾಂಕ್ ಯು ಸರ್ ಒಳ್ಳೆ ಕೆಲಸ ಮಾಡಿದ್ರಾ ದೇವ್ರು ನಿಮ್ಗೆ ಒಳ್ಳೇದು ಮಾಡಿ ಅಷ್ಟು ಮಾತ್ರ ನಾ ಹೇಳ್ಬೋದು ಆ ಹೋಗೋಣ ನಮ್ಮ ಮನೆಗೆ ಮನೆಗೆ ಹೋಗಣ ಬಾಜೆ ಯಾಕೆ ಅಳ್ತಿದೀಯಾ ಯಾಕೆ ಅಜ್ಜಿ ಅಳ್ತಿದೀಯಾ ಅಳ್ತಿದೆಯಾ ಯಾಕೆ ಅಳ್ತಿದೀಯ ಹೇಳೋ ಯಾಕ್ ಅಳ್ತಿದೀಯಾ ಆ

ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಶೇರ್ ಮಾಡಿ ಅಂತ ಹೇಳೋದು ಪ್ರಚಾರಕ್ಕಾಗಿ ಅಲ್ಲ ಈ ರೀತಿ ಅಸಹಾಯಕರು ನಿರ್ಗತಿಕರು ರಸ್ತೆಲಿ ಎಲ್ಲಾದ್ರೂ ಮಲಗಿದ್ರೆ ಸಹಾಯ ಮಾಡೋದಕ್ಕೆ ನಮಗೂ ಅನುಕೂಲ ಆಗುತ್ತೆ ಈ ವಿಡಿಯೋ ಶೇರ್ ಮಾಡಿದಷ್ಟು ಇನ್ನೊಬ್ಬರು ನೋಡಿ ಈ ರೀತಿ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾರೆ ದಯವಿಟ್ಟು ನೀವು ಕೂಡ ನಮ್ಮ ಜನಸ್ನೇಹಿ ಚಿತ್ರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು ನನ್ನ ಹೆಲ್ಪ್ ಲೈನ್ ನಂಬರ್ ಸಿಕ್ಸ್ ಎಕರೆ ಹೊಲ ಐತೆ ನಿಂದು ನನಗೆ ಬೇಡ ಕಣವೇ ಆಮೇಲೆ ಎಲ್ಲಾ ಗ್ರಾಮಸ್ಥರೆಲ್ಲ ಸೇರಿ ಒಂದು ಲೆಟರ್ನ ಮಾಡ್ಕೊಟ್ರಿಟರ್ನ ಮಾಡಿ ಸಪೋರ್ಟ್ ಮಾಡಿದಕ್ಕೆ ಅಜ್ಜಿನ ಕರ್ಕೊಂಡು ಹೋಗ್ತಾ ಯು ಸೊ ಮಚ್ ಎಲ್ರಿಗೂ ಒಳ್ಳೇದಾಗ್ಲಿ ಯಾರ್ಯಾರ ಈ ವಿಡಿಯೋ ನೋಡ್ತಾ ವಿಡಿಯೋನ ಶೇರ್ ಮಾಡಿ ನಿಮ್ಮ ಮನೆಗಳಲ್ಲಿ ಈ ಪರಿಸ್ಥಿತಿ ಬರಬಾರದು ಅಂತ ನಾನು ಯಾವಾಗಲೂ ದೇವರತ್ರ ಪ್ರಾರ್ಥನೆ ಮಾಡ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಇನ್ ಜೈ ಕರ್ನಾಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ ನಮಸ್ಕಾರ ಹೋಗೋಣ ಬಾ ಇವತ್ ಕೈ ಹಿಡಿದಿದೀನಿ ಕೊನೆವರೆಗೂ ಕೈ ಕೈ ಕೆಲಗಿಬಿಡದವ್ರ ಯಾರು ಹೊಡೆದಿದ್ದು ಯಾರು ಹೊಡ್ದ್ರ ಅಜ್ಜೆ ಬಾ ನಮ್ಮ ಹೆಂಡ್ರು ಹೊಡ್ದ್ರ ಎಲ್ಲಿ ಮನೆ ತೋರ್ಸಾ ನೋಡ್ಕೊಂಡ್ ಹೋಗಿನ್ ಹೇಗ್ ಕುಡಿತೀಯ नम्ण नम्ण ये नींद पुड़ती है ना मेरा बात बरो ना ब्रो बदला नंबर है तेरा नंबर है कौन है ये अनन क्या है सही सही करना आज दादा को आडा आडा को करो करो बस दादा बजे जाग सो जा

ಯಾರು ಕೊಡು ಮುನ್ ಮುತ್ಕೊಡು ಕೊಡು ಮಮ್ಮಗ ಒಂದ್ ಮುತ್ಕೊಡುಕೊಡ ದೃಷ್ಟಿ ತೆಗೀತು

ಸ್ನೇಹಿತರೆ ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ನೀವೆಲ್ಲರೂ ಸಪೋರ್ಟ್ ಮಾಡಿದಾಗ ಮಾತ್ರ ಈ ರೀತಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಯಾಕಂತ ಹೇಳಿದ್ರೆ ಇವರು ಯಾರು ಅನಾಥರಲ್ಲ ಅನಾಥರ ಥರ ಬದುಕ್ ಬದುಕ್ತಾ ಇದ್ದಾರೆ ಅನಾಥರ ಥರ ಬಾಳ್ತಾ ಇದ್ದಾರೆ ಎಲ್ಲರೂ ಇದ್ದು ಇವತ್ತೊಂದು ದಿವಸ ಅನಾಥರಾಗಿದ್ದಾರೆ ಆಗಿದ್ದಾರೆ ನಾಲ್ಕು ಜನಕ್ಕೆ ಅನ್ನ ಹಾಕಿರೋರೇ ಇವರು ಆದರೆ ಇವತ್ತು ಅವ್ರಿಗಂತೂ ಅನ್ನ ಇಲ್ಲ ಸೊ ತುಂಬ ಬೇಜಾರಾಗುತ್ತೆ ನಮ್ಮ ಸಮಾಜದಲ್ಲಿ ಈ ರೀತಿ ಘಟನೆಗಳು ಪ್ರತಿಯೊಬ್ಬರು ಮನೇಲೂ ನೆ ನಡೀಬಾರ್ದು ಅನ್ನೋ ಉದ್ದೇಶಕ್ಕೆ ಈ ಲೈವ್ನ ಮಾಡ್ತಾ ಇದ್ದೀನಿ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ ನಾನು ಯಾವಾಗಲೂ ಕೇಳ್ಕೊತಾ ಇರ್ತೀನಿ ದಯವಿಟ್ಟು ಅನ್ನ ಎಲ್ಲರ ಕಂಡಾಗ ಸ್ಪಂದಿಸಿ ನಾವೆಲ್ಲ ಜಾಗಕ್ಕೂ ಬರೋಕ್ಕಾಗೋದಿಲ್ಲ ಯಾಕಂದರೆ ದೇವ್ರು ಅಷ್ಟು ದೊಡ್ಡ ಶಕ್ತಿ ಕೊಟ್ಟಿಲ್ಲ ನಮ್ಮ ಕೈಲಾದಷ್ಟು ಎಷ್ಟು ಸಾ ಸಾಧ್ಯ ಆಗುತ್ತೋ ಎಷ್ಟು ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆಯೋ ನನ್ನ ಒಂದು ಶಕ್ತಿ ಎಷ್ಟಿದೆಯೋ ಅಷ್ಟು ಮಾತ್ರ ನಾನು ಮಾಡ್ಬೋದು ನಾನೊಬ್ಬ ಟ್ಯಾಕ್ಸಿ ಚಾಲಕ್ನಾಗಿ ಕೆಲಸ ಮಾಡ್ತಿರೋದು ಹಾಗಾಗಿ ನಿಮ್ಮೆಲ್ಲರೂ ಸಪೋರ್ಟು ಪ್ರೀತಿ ನನ್ನ ಮೇಲಿರಲಿ ಈ ರೀತಿ ಜನಗಳನ್ನ ಸಾಕೋದಕ್ಕೆ ನಿಮ್ಮೆಲ್ಲರೂ ಸಹಕಾರ ತುಂಬ ಮುಖ್ಯ ನಿಮ್ಮ ಕೈಲಾದ ಸಹಾಯವನ್ನು ಕೂಡ ನೀವು ಮಾಡ್ಬೋದು ನನ್ನ ಹೆಲ್ಪ್ಲೈನ್ ನಂಬರ್ ನೈನ್ ಸಿಕ್ಸ್ ಏಟ್ ಸಿಕ್ಸ್ ಏಟ್ ಸೆವೆನ್ ನೈನ್ ಸೆವೆನ್ ಫೈ ಟು ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಇನ್ ಜೈ ಕರ್ಟಕ್ರ ನಿಮ್ಗೆ ಹೊಡದ್ರಿ ಯಾರು ಹೊಡದ್ರ ನಿಮ್ಗೆ ಹೊಡದ್ರ ಎಷ್ಟ್ ಮಾಡಿದೆ ಬ್ಯಾಗಲ್ಲಿ ಕಾಸು

ए जी जी चले दो दो हां सही उठ को जा नहीं जागी सही इधर अंदर जागी इधर अंदर थोड़ी देर रुकना ದೇವರು ಮಾಡಲಿ ದಯವಿಟ್ಟು ನಾನು ಒಬ್ಬ ಅಣ್ಣಕಮ್ಮನ ಥರ ಜೊತೆಯಲ್ಲಿ ಇದ್ದೇ ಇರ್ತೀನಿ ನಮ್ಗೆ ಇವತ್ತು ನಿಜವಾಗ್ಲೂ ನಮ್ಗೆ ಇವತ್ತು ನೈಯಲ್ಲ ಒಂಥರ ಥರ ಆಗ್ತಾಯ್ತು ತುಂಬ ಖುಷಿ ಆಗ್ತೈತೆ ದಯವಿಟ್ಟು ನಾನು ಪ್ರತಿದಿನ ನಿಮ್ಗೆ ಅಲ್ಲಿ ನೀವೇ ನೋಡಿದ್ರಿ ಸುಮಾರು ಅಲ್ಲಿಂದ ಇಲ್ಲಿ ಬರೋದೈ ಕಿಲೋಮೀಟರ್ ಆಗುತ್ತೆ ಪೆಟ್ರೋಲ್ ದುಡ್ಡು ಕೂಡ ಯಾರು ಕೊಡೋದಿಲ್ಲ ನಮಗೆ ಯಾವ ಸರ್ಕಾರದವರು ನಂಗೆ ಸಹಾಯ ಮಾಡಿಲ್ಲ ಇವತ್ತು ಸೊ ನಿಮ್ಮಂತರ ಯುವಕರು ನಿಮ್ಮಂತ ಅಣ್ಣಂದ್ರು ಸಪೋರ್ಟ್ ತುಂಬಾ ಬೇಕು ಯಾಕಂದ್ರೆ ಒಂದು ವಿಡಿಯೋ ಮಾಡಿ ಒಂದು ವಿಡಿಯೋ ನೋಡಿದ ತಕ್ಷಣ ಅನ್ಕೋತಾರೆ ಏನೋ ಪಬ್ಲಿಸಿಟಿಗೆ ಅಂತ ಯಾಕೆ ಮಾಡ್ತೀವಿ ಅಂತ ಅದ್ರ ಕಷ್ಟಗಳು ಇವಾಗ ನಿಮ್ಗೆ ಗೊತ್ತಿದೆ ಇವಾಗಲೂ ಗೊತ್ತಿದೆ ನನ್ ಮೈ ಇವಾಗಲೂ ಇವಾಗ ಏನೋ ಒಂಥರ ಫೀಲ್ ಆಗ್ತಾ ಇದೆ ಆಗ್ತಾಯಿದೆ ಒಳ್ಳೆ ಕೆಲಸ ಮಾಡಿದ್ರೆ ಯಾಕಂದ್ರೆ ಒಳ್ಳೆ ಕೆಲಸ ಮಾಡೋರು ದೇವ್ ಖಂಡಿತ ಒಳ್ಳೇದು ಯು గ్లాస్ తగీతారా బిడజి ఏన్ కొట్రీ